ಆತ್ಮೀಯ ಶಿಕ್ಷಕ ಬಂಧುಗಳೇ, ಈ ಒಂದು ವಿಡಿಯೋ ಮೂಲಕ ನಾವು D S R T C ವೆಬ್ಸೈಟ್ನಿಂದ ಸೇತುಬಂಧ ಸಾಹಿತ್ಯವನ್ನು ಹೇಗೆ ಪಡೆಯಬೇಕೆಂಬ ಒಂದು ವಿಡಿಯೋ ಮಾಡಲಾಗಿದೆ. ನೋಡಿ, ಮೊದಲು ನಾವು ಕ್ರೋಮಿಗೆ ಹೋಗಬೇಕು. ಕ್ರೋಮ್ನಲ್ಲಿ D S R T C ಅಂತ ಟೈಪ್ ಮಾಡಬೇಕು. D S E R T touch ಮಾಡಿ. ಬಂತು ಹೋಮ್ ಪೇಜು. ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆ, Department of State Education Research and Training ಅಂತ ಬಂತು. ಇಲ್ಲಿ ಕೆಳಭಾಗದಲ್ಲಿ ಕನ್ನಡದಲ್ಲಿ ಇದೆ ನೋಡಿ. ಇಂಗ್ಲೀಷ್ ಇರುತ್ತೆ, ಕನ್ನಡ ಇರುತ್ತೆ. ನಾವು ಕನ್ನಡವನ್ನು ಚೂಸ್ ಮಾಡೋಣ. ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆ ಮುಖಪುಟವನ್ನು ಓಪನ್ ಮಾಡೋಣ. ಈ ಮುಖಪುಟ ಓಪನ್ ಮಾಡಿದಾಗ ಇಷ್ಟು ನಮಗೆ ಪರಿಚಯ ಅಂಶಗಳು ಬರ್ತಾ ಇದ್ದಾವೆ. ನಮ್ಮ ಬಗ್ಗೆ, ಶಿಕ್ಷಕ ಶಿಕ್ಷಣ ವಿಭಾಗ, ಶಿಕ್ಷಕ ತಂತ್ರಜ್ಞಾನ ಘಟಕ, ರಾಜ್ಯ ವಿಧಾನ ವಿಜ್ಞಾನ ಮತ್ತು ತಂತ್ರಜ್ಞಾನ, ಲೋಕ ಶಿಕ್ಷಣ ವಿಭಾಗ, ಗ್ರಂಥಾಲಯ ಅಂತ ಈ ರೀತಿಯಾಗಿದೆ. ಇಲ್ಲಿ ಕೆಳಭಾಗದಲ್ಲಿ ಸೇವೆಗಳು ಮತ್ತು ಯೋಜನೆಗಳಿದಾವೆ ನೋಡಿ. N T S C, N M M S, ಕಲಿಕಾ ಚೇತರಿಕೆ, ಎನ್ ಇ ಪಿ ಸಂಪನ್ಮೂಲಗಳು, ಸೇತುಬಂಧ ಸಾಹಿತ್ಯ. ಇದನ್ನು ಟಚ್ ಮಾಡಬೇಕು. ಸೇತುಬಂಧ ಸಾಹಿತ್ಯವನ್ನು ಟಚ್ ಮಾಡಬೇಕು. ಸೇತುಬಂಧ ಸಾಹಿತ್ಯವನ್ನು ಟಚ್ ಮಾಡಿದಾಗ ಇಲ್ಲಿ ಸೇತುಬಂಧ ಸಾಹಿತ್ಯಕ್ಕೆ ಸಂಬಂಧಿಸಿದಂತೆ ಎಲ್ಲ ತರಗತಿಗಳು ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದ್ದಾವೆ. ಸೇತುಬಂಧ ಸಾಹಿತ್ಯದಲ್ಲಿ ಒಂದನೇ ತರಗತಿ ವಿದ್ಯಾಪ್ರವೇಶದ ಸಂಪನ್ಮೂಲಗಳನ್ನು ಪಡಿಬಹುದು, ಎರಡನೇ ತರಗತಿ ಕಲಿನಲಿಗೆ ಸಂಬಂಧಪಟ್ಟಂತೆ, ಮೂರನೇ ತರಗತಿ ಕಲಿನಲಿಗೆ ಸಂಬಂಧಪಟ್ಟಂತೆ ಸಂಪನ್ಮೂಲಗಳನ್ನು ಇಲ್ಲಿ ಪಡೆಯಬಹುದು. ಜೊತೆಗೆ ಇಲ್ಲಿ ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಸೊ ಇಲ್ಲಿ ನಾನು ಏಳನೇ ತರಗತಿ ಒಂದು ಓಪನ್ ಮಾಡಿ ತೋರಿಸ್ತೀನಿ. ಏಳನೇ ತರಗತಿ ಓಪನ್ ಮಾಡಿದಾಗ ಏಳನೇ ತರಗತಿಯಲ್ಲಿರುವಂತಹ ಎಲ್ಲ ವಿಷಯಗಳು ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ಇಲ್ಲಿ ಕನ್ನಡ ಪ್ರಥಮ ಭಾಷೆ, ಆಂಗ್ಲ ದ್ವಿತೀಯ ಭಾಷೆ, ಹಿಂದಿ ತೃತೀಯ ಭಾಷೆ, ಮರಾಠಿ ಪ್ರಥಮ ಭಾಷೆ, ಉರ್ದು ಪ್ರಥಮ ಭಾಷೆ. ಅಂದರೆ ಇಲ್ಲಿ ಭಾಷೆಗೆ ಸಂಬಂಧಿಸಿದಂಥ ವಿಷಯಗಳು ಡಿಸ್ಪ್ಲೇ ಆಗ್ತಾ ಇದ್ದಾವೆ. ನಾವು ನಮ್ಮ ಶಾಲೆಯಲ್ಲಿ ಏನಾದರೂ ಕನ್ನಡ ಮೀಡಿಯಮ್ ಇದ್ದರೆ ಕನ್ನಡ ಮಾಧ್ಯಮ ಅಂತ ಟೈಪ್ ಮಾಡಬೇಕು. ನೆಕ್ಸ್ಟ್ ಇಂಗ್ಲೀಷ್ ಮಾಧ್ಯಮ ಇದ್ದರೆ ಇಂಗ್ಲೀಷ್ ಮಾಧ್ಯಮ ಅಂತ ಟೈಪ್ ಮಾಡಬೇಕು. ಇಲ್ಲಿ ಭಾಷೆ ಅಂದರೆ ಇವೆಲ್ಲ ವಿಷಯಗಳನ್ನ ಒಳಗೊಂಡಿರ್ತದೆ. ಮಾಧ್ಯಮ ಸಂಬಂಧಪಟ್ಟಿರೋದು ಯಾವುದಕ್ಕಪ್ಪ ಅಂತಂದರೆ ಅದು ಕೋರ್ ವಿಷಯಗಳಿಗೆ ಸಂಬಂಧಿಸಿದಂತೆ. ಸರಿ, ಹಾಗಾದರೆ ಈಗ ಭಾಷೆಯನ್ನು ಡೌನ್ಲೋಡ್ ಮಾಡೋಣ. ಒಂದು ಪ್ರಥಮ ಭಾಷೆ ಕನ್ನಡ. ಸೊ ಇಲ್ಲಿದೆ, ಐನೂರ ಎಂಬತ್ತೇಳು ಕೆ ಬಿ ಇದೆ. ಕನ್ನಡ ಪಿ ಡಿ ಎಫ್ ಫೈಲ್ ಇದೆ ಇದು. ಸೊ ನಾವು ಟಚ್ ಮಾಡಬೇಕಾಗಿದೆ ಎಲ್ಲಪ್ಪ ಅಂದರೆ ಕನ್ನಡ ಪ್ರಥಮ ಭಾಷೆಯ ಮೇಲೆ ಕ್ಲಿಕ್ ಮಾಡಬೇಕು. ಕನ್ನಡ ಪ್ರಥಮ ಭಾಷೆಯ ಮೇಲೆ ಕ್ಲಿಕ್ ಮಾಡಿದಾಗ ಅದು P D F file open ಆಗುತ್ತೆ. ಸೊ ಈ ರೀತಿಯಾಗಿ ಪಿ ಡಿ ಎಫ್ ಫೈಲ್ ಏನಪ್ಪ ಅಂತಂದರೆ ಓಪನ್ ಆಗ್ತಾ ಇದೆ. ಸೊ ಈ ಇದರಲ್ಲಿ ಏನಪ್ಪ ಅಂದರೆ ಸೇತು ಬಂಧ ಸಾಹಿತ್ಯ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರದ್ದು ಸಹಿತ ಈ ವರ್ಷ ಸಹಿತ ಅಪ್ಲೋಡ್ ಅದೇ ಇದೆ. ಈ ಒಂದು ಡಿ ಎಸ್ ಸಿ ಆರ್ ಟಿಯಲ್ಲಿ ಏಳನೇ ತರಗತಿ ಪ್ರಥಮ ಭಾಷೆಯಲ್ಲಿ ಏನಿದ್ದಾವೆ, ಇನ್ನು ಸಾಹಿತ್ಯ ರಚನೆ ಮಾಡಿದವರು ಸಂಪೂರ್ಣವಾದಂಥ ವಿವರಗಳನ್ನು ಏನಪ್ಪ ಅಂದರೆ ಇದರಲ್ಲಿ ಕೊಟ್ಟಿರ್ತಾರೆ. ಸೊ ಇಲ್ಲಿ ಚಟುವಟಿಕೆಗಳು ಆಗಿರ್ಬೋದು, ಮಾದರಿಗಳು, ಎಫ್ ಎಲ್ ಎನ್ನು, ಯಾವ್ಯಾವ ಕ್ಷೇತ್ರ, ಆಲಿಸುವುದು, ಮಾತನಾಡುವುದು. ಇಲ್ಲಿ ನೋಡಿ, ಆಲಿಸುವುದು ಕ್ಷೇತ್ರ, ಮಾತನಾಡುವಂಥ ಕ್ಷೇತ್ರದಲ್ಲಿ, ಓದುವ ಕ್ಷೇತ್ರದಲ್ಲಿ, ಬರೆಯುವ ಕ್ಷೇತ್ರದಲ್ಲಿ, ಇವೆಲ್ಲ ಕ್ಷೇತ್ರಗಳಲ್ಲಿ ಏನೇನು ಅಂಶಗಳಿದ್ದಾವೆ, ಅಪೇಕ್ಷಿತ ಕಲಿಕಾ ಫಲಗಳು ಎಷ್ಟು ಎಷ್ಟು ದಿನಗಳವರೆಗೆ ಮಾಡ್ಬೋದು, ಕಲಿಕಾಂಶಗಳು, ಗುರುತಿಸಿದಂಥ ಚಟುವಟಿಕೆಗಳು ಹಾಗೂ ಚಟುವಟಿಕೆಗಳ ನಿರ್ವಹಣೆ, ಈ ಎಲ್ಲ ಅಂಶಗಳನ್ನು ಸಹಿತ ಇದು ಒಳಗೊಂಡು ಪ್ರಶ್ನೆ ಪತ್ರಿಕೆಯನ್ನು ಸಹಿತ ಒಳಗೊಂಡಿದೆ. ನೋಡಿ, ಇಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆ ಇದೆ, ಪೂರಕ, ಹಾಂ, ಇದೆಲ್ಲ ಚಟುವಟಿಕೆ ಅಂಶಗಳನ್ನು ಸಹಿತ ಇದರಲ್ಲಿ ಕಾಣಿಸಲಾಗಿದೆ. ನೆಕ್ಸ್ಟ್ ಇದೇ ರೀತಿಯಾಗಿ ನಾವು ಮತ್ತೆ ಇನ್ನೊಂದು ವಿಷಯ, ಕೋರ್ ವಿಷಯಕ್ಕೆ ಹೋಗೋಣ. ಕನ್ನಡ ಮಾಧ್ಯಮದಲ್ಲಿ ಕೋರ್ ವಿಷಯ, ವಿಜ್ಞಾನ ವಿಷಯವನ್ನು ತೆಗೆದುಕೊಳ್ಳೋಣ. ಈ ವಿಜ್ಞಾನ ವಿಷಯವನ್ನು ತೆಗೆದುಕೊಂಡಾಗ ವಿಜ್ಞಾನದ ಪಿ ಡಿ ಎಫ್ ಡೌನ್ಲೋಡ್ ಆಗುತ್ತೆ. ಸೊ ವಿಜ್ಞಾನದಲ್ಲಿ ಬರುವಂತಹ ಸೇತುಬಂಧಕ್ಕೆ ಸಂಬಂಧಪಟ್ಟಂತಹ ಸುಗಮಕಾರ ಕೈಪಿಡಿಯಲ್ಲಿ ಅಪೇಕ್ಷಿತ ಕಲಿಕಾ ಫಲಗಳ ಪಟ್ಟಿ ಇರ್ತಾ ಇದೆ. ಸೊ ಆಲ್ರೆಡಿ ಅಲ್ಲಿ ಕನ್ನಡ ಭಾಷೆಯಲ್ಲಿ ಒಂದು ಬಾಕ್ಸ್ ಹಾಕಿಬಿಟ್ಟು ಕೊಟ್ಟಿದ್ದರು. ಇಲ್ಲಿ ಏನಪ್ಪ ಅಂತಂದರೆ ಅಪೇಕ್ಷಿತ ಕಲಿಕಾ ಫಲಗಳ ಒಂದು ಪಟ್ಟಿ ಇದೆ. ಸೊ ಈ ಕಲಿಕಾ ಫಲಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಚಟುವಟಿಕೆಗಳನ್ನ ಹಮ್ಮಿಕೊಂಡಿದ್ದಾರೆ. ಹದಿನೈದು ದಿನಗಳ ಕಲಿವಿನ ಚಟುವಟಿಕೆಗಳು, ಅಪೇಕ್ಷಿತ ಕಲಿವಿನ ಫಲಗಳು, ಕಲಿವಿನ ಅಂಶಗಳು, ಸಲಹಾತ್ಮಕ ಚಟುವಟಿಕೆಗಳು, ಚಟುವಟಿಕೆಗಳ ನಿರ್ವಹಣೆಯ ಸೂಚನೆಗಳು, ಯಾವ ರೀತಿಯಾಗಿ ನಾವು ಚಟುವಟಿಕೆಗಳ ನಿರ್ವಹಣೆ ಮಾಡಬೇಕೆಂಬುದನ್ನು ಸಂಪೂರ್ಣವಾದ ವಿವರಣೆ ಈ ಒಂದು ಸೇತುಬಂಧ ಸಾಹಿತ್ಯದಲ್ಲಿ ಇದೆ ಅಂತ ಹೇಳ್ಬೋದು. ಜೊತೆಗೆ ಪ್ರಯೋಗಗಳಿದ್ದರೆ ಯೂಟ್ಯೂಬ್ ಲಿಂಕ್ಗಳನ್ನು ಸಹಿತ ಇದರಲ್ಲಿ ನೀಡಿದ್ದಾರೆ. ಸೊ ಈ ರೀತಿಯಾದಂಥ ಸಾಹಿತ್ಯ ಸಂಪೂರ್ಣವಾಗಿ ಎಲ್ಲ ಚಟುವಟಿಕೆಗಳನ್ನು ಒಳಗೊಂಡಿದೆ. ಜೊತೆಗೆ ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನೀಡಲಾಗಿದೆ. ಅಂದರೆ ಇಪ್ಪತ್ತು ಪ್ರಶ್ನೆಗಳನ್ನು ಪೂರ್ವ ಪರೀಕ್ಷೆಯಲ್ಲಿ ಪ್ರಶ್ನಾವಳಿಯಾಗಿ ನೀಡಬೇಕು. ಜೊತೆಗೆ ಸಾಫಲ್ಯ ಪರೀಕ್ಷೆಗೂ ಸಹಿತ ಇಪ್ಪತ್ತು ಪ್ರಶ್ನೆಗಳನ್ನು ನಾವು ನೀಡಬೇಕಾಗತ್ತೆ. ನಾವು ಮೊದಲು ಒಂದು ಪೂರ್ವ ಪರೀಕ್ಷೆಯಲ್ಲಿ ಯಾವ ಒಂದು ಸಾಮರ್ಥ್ಯಕ್ಕೆ ನಾವು ಪ್ರಶ್ನೆಗಳನ್ನು ತೆಗೆದಿರ್ತೀವೋ ಅದೇ ಸಾಮರ್ಥ್ಯಕ್ಕೆ ಸಾಫಲ್ಯ ಪ ಪರೀಕ್ಷೆಯನ್ನು ಸಹಿತ ಅದೇ ಸಾಮರ್ಥ್ಯಕ್ಕೆ ನಾವು ಮಾಡಬೇಕಾಗತ್ತೆ. ಸೊ ಇವು ಒಂದು ಈ ಒಂದು ಸಾಹಿತ್ಯ ಶಿಕ್ಷಕರಿಗೆ ತುಂಬ ಅನುಕೂಲ ಆಗಲಿದೆ ಅಂತ ಹೇಳ್ಬೋದು. ಸೊ ಈ ಎಲ್ಲರೂ ಈ ರೀತಿಯಾದಂಥ ಒಂದು ವೆಬ್ಸೈಟನ್ನು ಹೋಗಿ ತಾವು ಅತ್ಯಂತ ಸರಳವಾಗಿ ಈ ಒಂದು ಸಾಹಿತ್ಯವನ್ನು ನಾವು ಪಡೆದು ಈ ಒಂದು ಒಂದು ತಿಂಗಳ ಅವಧಿಯ ಒಂದು ಸೇತುಬಂಧ, ಇದು ಆರನೇ ತರಗತಿ ಇದೆ ನೋಡಿ. ಸೊ ಈ ರೀತಿಯಾಗಿ ಇದು ಎಂಟನೇ ತರಗತಿ, ಇದು ಹತ್ತನೇ ತರಗತಿ. ಸೊ ಈ ರೀತಿಯಾಗಿ ನಾವು ಸೇತುಬಂಧ ಒಂದು ತಿಂಗಳ ಅವಧಿಯನ್ನು ಚೆನ್ನಾಗಿ ಮಾಡಬಹುದು. ಈ ಒಂದು ಸಾಹಿತ್ಯವನ್ನು ಪಡೆದುಕೊಂಡು ನಾವು ಬೋಧನೆ ಮಾಡಿ ಮಕ್ಕಳ ಒಂದು ಬ್ರಿಡ್ಜ್ ಕೋರ್ಸನ್ನು ಉತ್ತಮ ಮಟ್ಟದಲ್ಲಿ ನಿರ್ವಹಣೆ ಮಾಡಬಹುದಾಗಿದೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.